ಮೊನ್ನೆ ಬಾಂಗ್ಲಾದೇಶದವರೆಲ್ಲ ಕರ್ನಾಟಕಕ್ಕೆ ಬಂದು ಬೆಂಗಳೂರಲ್ಲಿ ಎಲ್ಲ ಕಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಬೆಂಗಳೂರು, ಕೊಡಗು, ಚಿಕ್ಕಮಗಳೂರು, ಮೈಸೂರಲ್ಲೂ ಇರ್ಬೇಕು ಭಾಳ ಜನ. ನನಗಿರೋ ಅಂಥ ಮಾಹಿತಿ ನಾನು ಚೆಕ್ ಮಾಡಿದೆ, ಬಾಂಗ್ಲಾದೇಶದಲ್ಲಿ ಹದಿನೇಳು ಕೋಟಿ ಜನ ಏನೋ ಇದಾರಂತೆ ಅಪ್ರಾಕ್ಸಿಮೇಟ್. ಎರಡು ಕೋಟಿ ಜನ ಮಿಸ್ ಆಗೋರಂತೆ ಅಲ್ಲಿ. ಎಲ್ಲೋಗವ್ರವರು? ಅವರ ಅಂಕಿ ಅಂಶದ ಪ್ರಕಾರ, ಬಾಂಗ್ಲಾದೇಶದ ಅಂಕಿ ಅಂಶ. ಅದಕ್ಕೆ ಅಧಿವೇಶನ ಇಲ್ಲ, ಬೇಡ ಎಲ್ಲ ಹೋಗ್ಲಿ, ಅದು ಜಮೀನು ವಿಚಾರ, ಅದನ್ನ ಬಿಟ್ಬಿಡ್ತೀನಿ ನಾನು. ಈ ಕನ್ನಡನ ಕೊಲೆ ಮಾಡ್ತಾ ಇದ್ದಾರಲ್ಲ ಈ ಪಕ್ಕದಲ್ಲಿ ಕೇರಳದ ರಾಜ್ಯದವರು, ಸಂವಿಧಾನದತ್ತವಾಗಿ ಮಾತೃಭಾಷೆಯನ್ನ ಕಲಿಯುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಸಂವಿಧಾನದಲ್ಲಿ. ಈಗ ಕೇರಳ ಕೋಗಿಲೆ ಕೂಗ್ತು ಅಂತೇಳಿ ಬೆಂಗಳೂರಲ್ಲೆಲ್ಲ ಕೋಗಿಲಲ್ಲಿ ಜಮೀನು ಕೊಡಕ್ಕೆ, ಮನೆಗಳು ಕೊಡಕ್ಕೆ ಮಾಡಿದ್ರು. ಕೇರಳ ಕೋಗಿಲೆ ಕೂಗಿದ್ಕೆ ಕೇರಳದವ್ರು ಕೂಗಿದ್ರು ಅಂತ ನಮ್ಮಾನೆ, ಯಾವುದೋ ನಮ್ಮಾನೆ ಕರ್ನಾಟಕದ ಆನೆ ಒಂದಿತ್ತಂತೆ, ನನಗೆ ಗೊತ್ತಿಲ್ಲ, ಮೈಸೂರು ದಸರಾ ಏನೋ ನಾವು ಒತ್ತಿತ್ತದು. ಆನೆ ತುಳಿತಾ ಇತ್ತಂತೆ, ಅದಕ್ಕೆ ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ. ಆಮೇಲೆ ಅಲ್ಲೇನೋ ಮನೆಗಳು ಬಿದ್ದೋಯ್ತಂತೆ ವಯನಾಡಲ್ಲಿ, ಅದಕ್ಕೆ ಹತ್ತು ಕೋಟಿ. ಕೇರಳ ಏನೋ ಇದಕ್ಕೆಲ್ಲ ಅಧಿವೇಶನ ಇಲ್ಲ. ಕನ್ನಡಕ್ಕೆ ಅನ್ಯಾಯ ಆಗ್ತಾ ಇದೆ, ಅಧಿವೇಶನ ಕರೆಯಲ್ಲಂತೆ. ಈ ಕಾಂಟ್ರಿಬ್ಯೂಷನ್ ಕೊಡ್ಬೇಕಲ್ಲ, ಇದಕ್ಕೆ ಅಧಿವೇಶನ ಕರೆಯುವಂತ ಅನೌನ್ಸ್ಮೆಂಟ್ ಅನ್ನ ಸರ್ಕಾರ ಮಾಡಿದೆ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ ವಿರೋಧ ಪಕ್ಷದ ನಾಯಕ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಫಾಲೋ ಮಾಡಿ ಬ್ರಿಗೇಡ್ ನ್ಯೂಸ್ ಕನ್ನಡ.